ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತೊಂದಿನ ಹಾಡ ಹೇಳಕತ್ತೀನಿ, ಕಂಬದ ಮೇಲಿನ ಗೊಂಬೆ ಹಾಡ ಪೂರ್ತಿ ಕೇಳ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಈ ಹಾಡು ಹೆಂಗೆ ಅನಿಸ್ತದ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ ನಮಗೆ. ಇದು ಒಂದು ಸ್ವಲ್ಪ ಸಾಹಿತ್ಯ ಏನಾದರೂ ತಪ್ಪಾಗಿತ್ತಂದ್ರೆ ದಯವಿಟ್ಟು ಕ್ಷಮಿಸ್ರಿ, ಯಾಕಂದ್ರೆ ನಾನು ಕೇಳಿ ಹಾಡ್ಲಿಕತ್ತಿದ್ದು, ಹಾಗಾಗಿ ಪರ್ಫೆಕ್ಟಾಗಿ ಅವ್ರ ಥರನೇ ಹಾಡ್ಲಿಕ್ಕಂತೂ ಬರೋಂಗಿಲ್ಲ, ಆದರೂ ಟ್ರೈ ಮಾಡ್ಲಿಕತ್ತೀನಿ. ನಿಮ್ಗೆ ಹೆಂಗೆ ಅನಿಸ್ತದ ಕಮೆಂಟ್ ಮಾಡಿ ತಿಳಿಸ್ರಿ, ಏನಾದರೂ ತಪ್ಪಿತ್ತಂದ್ರೂ ತಿಳಿಸ್ರಿ. ಶುರು ಮಾಡಲಿ? ಹಾಂ, ಹಿಂದಕ್ಕೆ ಸದ್ದು ಕೊಡು, ಚಾಲು ಮಾಡ್ತೀನಿ. ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನಾ ನಿನ್ನ ನಗಿಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೆ ಉತ್ತಾರವ. ಒಬ್ಬಳೇ ನಾನೆಲ್ಲಿ ತಬ್ಬಿಕ್ಕೋಗೊಂಡಿ ಹನುಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನಾ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೆ ಉತ್ತಾರವ. ನೀರೊಲೆಯ ನಿಗೆ ಕೆಂಡ ಸತ್ಯವೇ ಈ ಅಪ್ಪೆಂಜನವಿನ್ನೂ ನಿತ್ಯವೇ, ಒಳ್ಳೆ ಘಮಗುಡತಿಯಲ್ಲಿ ಸೀಗೆಯೇ ನಿನ್ನ ವಾಸನೆಯು ಹರಡಿರಲಿ ಹೀಗೆಯೇ. ನೀರೊಲೆಯ ನಿಗೆ ಕೆಂಡ ಸತ್ಯವೇ ಈ ಅಪ್ಪೆಂಜನವಿನ್ನೂ ನಿತ್ಯವೇ, ಒಳ್ಳೆ ಘಮಗುಡತಿಯಲ್ಲಿ ಸೀಗೆಯೇ ನಿನ್ನ ವಾಸನೆಯು ಹರಡಿರಲಿ ಹೀಗೆಯೇ. ಒಬ್ಬಳೇ ನಾನಿಲ್ಲಿ ತಬ್ಬಿಕ್ಕೋಗೊಂಡಿ ಹನುಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೆ ಉತ್ತಾರವ. ಒಪ್ಪಿಸುವೆ ಹೂ ಹಣ್ಣು ಭಗವಂತ ನೆತ್ತೀಲೆ ಹರಸನಗೆ ಇರಲಂತ, ಕರ್ಪೂರವ ಬೆಳಗುವೆ ದೇವನೇ ನೆಪ್ಪಿಲೆ ಬರಲೆನ್ನ ಗುಣವಂತ. ಒಪ್ಪಿಸುವೆ ಹೂ ಹಣ್ಣು ಭಗವಂತ ನೆತ್ತೀಲೆ ಹರಸನಗೆ ಇರಲಂತ, ಕರ್ಪೂರವ ಬೆಳಗುವೆ ದೇವನೇ ತಪ್ಪದೆ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಕ್ಕೋಗೊಂಡಿ ಹನುಮಬ್ಬು ಹರಿಯುವುದೇನ ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳೆ ಉತ್ತಾರವ.
ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳಿ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಕ್ಕೋಗೊಂಡಿಹನು ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳಿ ಉತ್ತಾರವ. ನೀರೊಲೆಯ ನಿಗಿಕೆಂಡ ಸತ್ಯವೇ ಈ ಅಪ್ಪೆಂಜನವಿನ್ನು ನಿತ್ಯವೇ, ಒಳ್ಳೆ ಘಮಗುಣತಿಯಲ್ಲಿ ಸೀಗೆ ನಿನ್ನ ವಾಸನೆಯು ಹರಡಿರಲಿ ಹೀಗೆ. ನೀರೊಲೆಯ ನಿಗಿಕೆಂಡ ಸತ್ಯವೇ ಈ ಅಪ್ಪೆಂಜನವಿನ್ನು ನಿತ್ಯವೇ, ಒಳ್ಳೆ ಘಮಗುಣತಿಯಲ್ಲಿ ಸೀಗೆಯೇ ನಿನ್ನ ವಾಸನೆಯು ಹರಡಿರಲಿ ಹೀಗೆ. ಒಬ್ಬಳೇ ನಾನಿಲ್ಲಿ ತಬ್ಬಿಕ್ಕೋಗೊಂಡಿಹನು ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳಿ ಉತ್ತಾರವ. ಒಪ್ಪಿಸುವೆ ಹೂ ಹಣ್ಣು ಭಗವಂತ ನೆತ್ತಿಲಿ ಹರಸನಗೆ ಇರಲಂತ, ಕರ್ಪೂರವ ಬೆಳಗುವೆ ದೇವನೇ ತಪ್ಪದೆ ಬರಲೆನ್ನ ಗುಣವಂತ. ಒಪ್ಪಿಸುವೆ ಹೂ ಹಣ್ಣು ಭಗವಂತ ನೆತ್ತಿಲಿ ಹರಸನಗೆ ಇರಲಂತ, ಕರ್ಪೂರವ ಬೆಳಗುವೆ ದೇವನೇ ನೆಪ್ಪಿಲಿ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಕ್ಕೋಗೊಂಡಿಹನು ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಹಾಡಿರೋದ್ರಲ್ಲಿ ಫಸ್ಟ್ ಒನ್ ಇಷ್ಟ ಆಯಿತು ಅಥವಾ ಸೆಕೆಂಡ್ ಒನ್ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮಾಡಿರಿ. ಅಮ್ಮು ಹೆಂಗದ ಹಾಡ? ಹಾಂ, ಚಂದ ಹಾಡದ್ಲ ಇಲ್ಲ ಮಮ್ಮಿ? ಓಯ್ ಮಮ್ಮಿ, ಚಂದ ಹಾಡದ್ಲ ಇಲ್ಲ ಹೇಳು. ಈ ಹಾಡ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಸಾಹಿತ್ಯ ಸ್ವಲ್ಪ ತಪ್ಪು ತಪ್ಪಾಗಿರ್ತದೋ ದಯವಿಟ್ಟು ಕ್ಷಮಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಂತ. ವಿಡಿಯೋ ಯಾರೆಲ್ಲ ನೋಡ್ರಿ ಅವರಿಗೆ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ವಾಚ್ ಅವರ ಇನ್ನೂ ಕಂಪ್ಲೀಟ್ ಆಗಬೇಕಾಗ್ಯದ, ನೀವು ನೋಡೋದ್ರಿಂದ ವಾಚ್ ಅವರ ಕಂಪ್ಲೀಟ್ ಆಗ್ತದ. ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ ಮತ್ತು ನಮ್ಮನ್ನು ಸದಾ ಬೆಂಬಲಿಸ್ರಿ. ಎಲ್ರಿಗೂ ಇನ್ನೊಮ್ಮೆ ನಮಸ್ಕಾರಗಳು. ಬಾಯ್ ಬಾಯ್.